Hi friends, welcome back to my channel. ನೀವು ನೋಡ್ತಾ ಇದ್ದೀರಾ sanju village vlogs. ನಾನೇ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ವಿ. ರಾಗಿ ಹಾಕಿದ್ದು ಸ್ವಲ್ಪ ಹೊಲಕ್ಕೆ, ಅದರಲ್ಲಿ ಮಧ್ಯೆ ಮಧ್ಯೆ ಲಾಸ್ಟ್ ಟೈಮು ಜೋಳ ಹಾಕಿದಾಗ ಅದು ಮಧ್ಯೆ ಹಂಗೆ ಉಳ್ಕೊಬಿಟ್ಟಿತ್ತು. ಅದು ಇವಾಗ ಜೋಳ ಕೀಳಕ್ಕೆ ಹೋಗ್ತಾ ಇದೀವಿ ನಾನು, ಆಂಟಿ, ನನ್ನ ಮಗ ಹೋಗಿದ್ದಾನೆ ಅವ್ರ ಅಪ್ಪನ ಜೊತೆ.
ಜೋಳ ಕೀಳಕ್ಕೆ ಹೋಗ್ತಾ ಇದ್ದೀವಿ.
ಇವಾಗ ನಾವು ಹೋಗ್ತಾ ಇದೀವಿ. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಒಂದು ವ್ಲಾಗ್ ಹೇಗಿತ್ತು ಅನ್ನೋದನ್ನ ಕೊನೆವರೆಗೂ ಮಿಸ್ ಮಾಡ್ದೇ ನೋಡಿ. ಬನ್ನಿ ಹೋಗೋಣ.
ಓಕೆ,
ಆಂಟಿ ಕೈ ವ್ಲಾಗ್ನ ಸ್ಟಾರ್ಟ್ ಮಾಡಿಸ್ತೀನಿ. ಹೇಳ್ಕೊಡ್ತೀವಿ ಆಂಟಿ, ಹೇಳ್ತೀನಿ, ಸ್ಟಾರ್ಟ್ ಮಾಡ್ತೀನಿ.
ನಂಗೆ ಬರಲ್ಲ.
ಬರಾಗಿದ್ದೀನ?
ಇಲ್ಲ.
Hi, welcome back to my channel.
Hi, ನಂಗೆ ಬರಲ್ಲ ಹೋಗವ. ಅಲ್ಲ, ಅದಕ್ಕೆ ಜೋಳ ಜೋಳ ಹುಟ್ಟಿದೆ
ರಾಗಿ ಹೊಲದಲ್ಲಿ ಲಾಸ್ಟ್ ಟೈಮು ಜೋಳ ಹಾಕಿದ್ವಲ್ವಾ, ಅದು ಒಂದೊಂದು ಕಾಳು ಹಂಗೆ ಉದ್ರಿ ಇವಾಗ ಸ್ವಲ್ಪ ಹುಟ್ಟೈತೆ.
ಹುಟ್ಟಿದೆ ಅದನ್ನ ಕೀಳಕ್ಕೆ ಕರ್ಕೊಂಡು ಹೋಗ್ತಾ ಇದೀವಿ ಸಂಜೆ.
ಅದನ್ನ ಕಿತ್ತಾಕನ ಹೋಗ್ತಾ ಇದೀವಿ.
ನಾವು ಎಲ್ಲ ಹೋಗ್ತಾ ಇದೀವಿ.
ಹ್ಞೂ ಹೋಗ್ತಾ ಇದೀವಿ. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನೀವು ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಹೇಳಿ.
ನೀವು ಯಾರ್ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಿ,
ನಮ್ಮ ಚಾನಲ್ಗೆ
ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್
ಸಬ್ಸ್ಕ್ರೈಬ್ ಮಾಡ್ಕೊಂಡು ಏನು ಹೇಳಿ, ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಯಾರು ಬೇಕಲ್ಲ ಹೇಳಿ, ಸಬ್ಸ್ಕ್ರೈಬ್.
ಅವೆಲ್ಲ ಬೋದರ್ಗಂಡು ನಂಗೆ ಬರಲ್ಲ. ಸಬ್ಸ್ಕ್ರೈಬ್. ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.
ಹಾಂ ಹ್ಞೂ ಹ್ಞೂ
ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಹಾಂ ಫಾಸ್ಟಾಗಿ ಹೇಳಿದೆ ನೋಡೋಣ ಹೇಳ್ತಾರ ಅಂದ್ಬಿಟ್ಟು.
ನಂಗೆ ಬರಲ್ಲ ಹಂಗೆ ಫಾಸ್ಟಾಗಿ ಹೇಳಲ್ಲ.
ಓಕೆ ಫ್ರೆಂಡ್ಸ್, ಬನ್ನಿ ಟೈಮಿಗೆ ತಗೋಣ, ತೋಟದ ಹತ್ರ ಸಿಗ್ತೀವಿ.
ಓ ಬಾಯ್.
ಬಾಯಕ್ಕೆ ಇಲ್ಲೇ ಮಾಡ್ತಿದ್ರಾ
ಇವಾಗ ನಡಿ.
ಫ್ರೆಂಡ್ಸ್? ಇವಾಗ ತೋಟದ ಹೊಲದ ಹತ್ರ ಬಂದ್ವಿ.
ಗೌಡ್ನೆ ಅರ್ಥ ಹೊಡಿಯತ್ತಾನೆ.
ಅದು ತೋಟ, ಇದು ಹೊಲ. ತೆಂಗಿನ ಮರ ಸ್ವಲ್ಪ ದೊಡ್ಡದಾದ್ರೆ ಇದು ತೋಟನೇ.
ಸಾಲು ಹಿಡ್ಕೊಂಡು ಕಿತ್ಕೊಂಡು ಹೋಗ್ಬೇಕಾ?
ನೋಡಿ ತೆಳ್ಳಗೆ ಉಟ್ಬಿಟ್ಟೈತಿಲ್ಲ, ಅದಕ್ಕೆ ಅದನ್ನ ಕಿತ್ಬಿಟ್ಟು ಇಲ್ಲಿ ಕೈ ಆಡಬೇಕು.
ಈ ಕಡೆ ಆ ಕಡೆ ಈ ಕಡೆ ಐತೆ ಅಲ್ಲಿ
ಕೈ ಆಡೋದು ಅಂದ್ರೆ ನೆಡೋದು. ಹ್ಞೂ ಇಲ್ಲಿ ಮಧ್ಯೆ ಫುಲ್ ಇದಾಗ್ಬಿಟ್ಟೈತೆ, ಫುಲ್ ತೆಳ್ಳಗಾಗ್ಬಿಟ್ಟೈತೆ.
ಇಲ್ಲಂತೆ ಮತ್ತೆ ಅಲ್ಲಿ. ಅದೇ ಆ ಕಡೆ ಬೇಕು ಆ ಕಡೆ ಕಿತ್ತಾರಲ್ಲ
ಮಧ್ಯ ಮಧ್ಯೆ ಕಿತ್ಕೋಬೇಕು, ಲೈನ್ ಕಿತ್ಕೋಬೇಕು. ಇಷ್ಟೇ ಅಲ್ವಾ, ಏನು ಬೇಕು ಹೇಳ್ಬೋದು.
ಅದಕ್ಕೆ
ಸ್ಟಾರ್ಟ್ ಆಂಟಿ ಕೆಲಸ.
ರೆಡಿ ಆಯ್ತಾ ಇದೀವಿ ಫ್ರೆಂಡ್ಸ್ ಕೆಲಸ ಮಾಡೋಕ್ಕೆ. ನಮ್ಮ ರೈತರು ಇದೆ ಗೆಟಪ್ ಈ ಥರ ಮಾಡ್ಕೊಂಡು ಈ ಥರ ಸ್ಟಾರ್ಟ್. ಅಟ್ಟಾಗಿ ಹುಟ್ಟೇವೆ ಒಂದೊಂದು ಗೊನೆ ಗೊನೆನೇ ಬಿದ್ದಾವಲ್ಲ.
ರಾಗಿ ಕೀಳ್ತಾ ಇದ್ರ ಜೊತೆಗೆ
ಎಲ್ಲಿ ಓಹೋ ರಾಮಾಚಾರಿ ಹಂಗೆ ಒಂದೊಂದೇ ಕೀಳ್ತೀರಿ ಹಿಂಗೆ ಹಿಂಗೆ ಹಿಂಗೆ
ಹಿಂಗೆ ಹಿಂಗೆ ಕೀಳ್ತೀವಿ.
ಕಿತ್ರೆ
ಗೊತ್ತಿಲ್ಲ ಬೇರೆ ಸಮೇತ.
ನೋಡಿ ಎಷ್ಟು ಚೆನ್ನಾಗೈತೆ ಕಳಸ.
ಕಳ್ಸ ನೆಟ್ ಕೇಳಿ ತಗೊಂಡೋಗಿ. ಏಯ್ ಕಳ್ಸೊಳಕ್ಕೆ ಹಾಕಿ ಈ ಶುಕ್ರವಾರ
ರೈತ ರೈತ ರೈತ
ಅನ್ನ ಕೊಡುವ ದಾತ ಚೆನ್ನಾಗೈತೆ. ಆಹಾ ಮುಂದ್ಗಡೆ
ಎಷ್ಟು ಚೆನ್ನಾಗೈತೆ ನೋಡು. ಹಾ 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 ನೋಡು, ಏನೇನು ಅಷ್ಟು ವರ ವರ ಹೊತ್ತ ಮೇಳೆ.
ಹೊರೆ ಹೊತ್ತ ಮಹಿಳೆ
ಈ ಗುರುತಿಗೆ ಓಟ್ ಹಾಕಿ ವರ ಹೊತ್ತೆ ಮಹಿಳೆಗೆ. ನಮ್ಮ ರೈತರ ಕೆಲಸ ಇಷ್ಟೊತ್ತಿಗೆ ಈಗ ಬ್ಯಾ ಫ್ಯಾಕ್ಟ್ರಿಗೆ ಹೋಗ್ಲಿ, ಒಂದು ಯಾತಕ್ಕೆ ಹೋಗ್ಲಿ, ಹತ್ತು ಗಂಟೆ ಎಂಟು ಒಂಬತ್ತು ಗಂಟೆ ಒಳಗೆ ಹೋಗ್ಬೇಕು. ನೋಡಿ, ನಮ್ಮದೇ ಕೆಲಸ ಹೋಯ್ತು, ನಾವು ಹನ್ನೊಂದು ಗಂಟೆಲಿ ಬಂದು ಕೆಲಸ ಮಾಡ್ತಾಯಿದ್ದೀವಿ.
ಕೆಲಸ ಮಾಡ್ತಾ ಇದೀವಿ.
ಈಗ ನಾವು ಬೇಗ ಒಂದು ಗಂಟೆ ಫಾಸ್ಟಾಗಿ ಕುತ್ಕೊಳ್ದಂಗೆ ನಿಂತ್ಕೊಳ್ದಂಗೆ ಕೆಲಸ ಮಾಡಿದರೆ ಹೋಗಿ ರೆಸ್ಟ್ ಮಾಡ್ಬೋದು.
ಹಳ್ಳಿ ಕೆಲಸ ಮಾಡ್ಬೇಕಾದ್ರೆ ಸ್ವಲ್ಪ ಕಷ್ಟ ಆಗುತ್ತೆ, ಆದ್ರೆ ಹಳ್ಳಿ ಜೀವನ ಬೆಟರ್.
ಅದೇ ಕಷ್ಟಪಟ್ಟು ಒಂದು ಗಂಟೆ ಕಷ್ಟಪಟ್ಟು ಮಾಡಿದರೆ ಹೋಗಿ ರೆಸ್ಟ್ ಮಾಡ್ಬೋದು. ಅದು ಹಂಗಲ್ಲ, ಬೇಗ ಬೇಗ ಮಾಡ್ರಮ್ಮ, ಯಾಕಮ್ಮ ಕೂತಿದ್ದೀರಾ ಅಂತ ಕೇಳ್ತಾರೆ, ಬಯಸ್ಕೋಬೇಕು.
ವಯಸ್ಸು ಹೇಳೋದು ಬೇರೆ ಆಗ್ಬಿಟ್ಟೆ.
ಆದರೆ ಇದೇ ಜೀವನ ಚಂದ, ಹಳ್ಳಿ ಜೀವನ ಚಂದ. ಆದರೂ
ಮಾಡುವಾಗ ಸ್ವಲ್ಪ ಕಷ್ಟ ಆಗ್ಬೋದು ಕೆಲಸ.
ಕಷ್ಟಪಟ್ಟು ಮಾಡಿದ್ರೆ ಕುತ್ಕೋಬೋದಲ್ವ?
ಬೈಯರಿಲ್ಲ ಬೈಯರಿಲ್ಲ ನಮ್ಮ ಇಷ್ಟ ಬಂದಂಗೆ ಮಾಡ್ಬೋದು, ಅಂದ್ರೆ ಕುತ್ಕೋಬೋದು, ಮನೆ ಕೆಲಸ ಆಗುತ್ತೆ, ಮಕ್ಕಳು ಸಾಕ್ದಂಗೆ ಆಯ್ತದೆ.
ಹ್ಞೂ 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 ಎಲ್ಲ ಕೆಲಸನೂ ಆಗುತ್ತೆ, ಮನೆ ಕೆಲಸನೂ ಆಗುತ್ತೆ, ಅಡುಗೆ ಕೆಲಸನೂ ಆಗುತ್ತೆ, ಹಸು ಮೇಯ್ಸ್ದಂಗೂ ಆಗುತ್ತೆ, ಹಾಲು ಕರ್ದಂಗೂ ಆಗುತ್ತೆ, ನಮ್ಮ ಜಮೀನು ಕೆಲಸನೂ ಆಗುತ್ತೆ, ಎಲ್ಲನೂ ಮಾಡ್ಕೋಬೋದು.
ಹಾಯ್ ಪೆಶು ಆಂಟಿ
ತೋಟಕ್ಕೆ ಬಂದಿದ್ದೆ ಗಂಡು ಕಲಿ.
ಹೇಳಿ ಇನ್ನೊಂದ್ಸಲ ಹೇಳು.
ತೋಟಕ್ಕೆ ಬಂದಿದ್ದೆ
ಹ್ಞೂ ಮತ್ತು ಪೆನ್ಶು
ಪಶು ಗಂಡಕ್ಕೆದ ಹಾಕ್ತಸು
ಹಾಯ್ ಫ್ರೆಂಡ್ಸ್, ಪೆನ್ಶು ಹಾಯ್ ಪೆನ್ಶು. ಹ್ಞೂ ತೋಟಕ್ಕೆ ತೋಟಕ್ಕೆ ಬಂದಿದ್ದೀವಿ,
ಕಟ್ ಮಾಡಿ ನೀವು ಮನೆ ಮಾಡಿ ಕಮೆಂಟ್ ಮಾಡಿ
ಕಮೆಂಟ್ ಮಾಡಿ ಆಂಟಿ.
ಕಮೆಂಟ್ ಮಾಡಿ ಕಮೆಂಟ್ ಮಾಡಿ ಶೇರ್ ಮಾಡಿ
ಹಾಂ ಹಾಂ ಹ್ಞೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಚೆಮ್ಮ ಮಕ್ಕಳಿ ಚೆಮ್ಮ ಮಕ್ಕಳಿ ಮಕ್ಕಳಿ
ಹಾಂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ,
ಹಾಂ
ಹಂಗೆ ಮಾಡಿ ಅಂತ.
ಗಂಡಕ್ಕಿಲ್ಲ
ಗೆಂಡೆನದು ಜೋಳ.
ಜಲಕ್ಕೆಲ.
ಅನ್ಬೇಡ ಅಂತ ಹಂಗನ್ ಹಂಗನ್ಬೇಡ,
ಉಫ್ ಅಂತ ಇರೋದು, ಹುಷ್ ಅಂತ ಇಲ್ಲ, ಉಫ್ ಅಂತ ಇರೋದು.
ಹಂಗನ್ನ ಖುಷಿ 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 ಅಂತ ನೋಡಿ ಫ್ರೆಂಡ್ಸ್, ಹನ್ನೊಂದು ಗಂಟೆಗೆ ಬಂದು ಒಂದು ಗಂಟೆ ಹೊತ್ತಿಗೆ ಕೆಲಸ ಮುಗಿಸ್ಬಿಟ್ಟು ಆರಾಮಾಗಿ ತೆಂಗಿನ ಮರದ ನೆರಳಲ್ಲಿ ರೆಸ್ಟ್ ಮಾಡ್ತಾ ಕೂತಿದ್ದೀವಿ ಸಂಜು ನಾನು.
ಹನ್ನೊಂದುವರೆ ನಾವು ಬಂದಾಗ ಹನ್ನೊಂದುವರೆ ಹನ್ನೆರಡು ಗಂಟೆ ಇರಬೇಕು.
ಹನ್ನೊಂದುವರೆ, ಈಗ ಒಂದು ಗಂಟೆ ಒಂದು ಗಂಟೆ ಹೊತ್ತಿಗೆ ಎಲ್ಲ ಕೆಲಸ ಮುಗ್ಸಾಯ್ತು. ಈಗ ಆರಾಮ್ ರೆಸ್ಟ್ ಮಾಡ್ತಾ ಇದ್ವಿ ತೆಂಗಿನ ಮರದ ನೆರಳಲ್ಲಿ ಜಾಲಿ ಮಳೆ ಜಾಲಿಯಾಗಿ ಕೂತಿದ್ವಿ. ಅಯ್ಯೋ ಅದಕ್ಕೆ ಎಟಕ್ತೆ ಎಲ್ಲ ಬಾ
ಬೇರೆ ತಗೋ, ಅಲ್ಲೈತೆ ತಗೋ ಹೋಗ್ಚನಮ್ಮ, ಅದ ಅಲ್ಲಿ ತೆಗ್ದಾಕೆ. ಹಾ, ಕೆಲಸ ಎಲ್ಲ ಮುಗಿಸ್ಬಿಟ್ಟು ಮನೆಗೆ ಬಂದು ಇವಾಗ ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀವಿ. ಶಾಂತ ಆಂಟಿಗೆ ಕೈ ನೋವು ಅಂತೆ, ಒಂದು ಎರಡು ಮೂರು ದಿವಸದಿಂದ ಹೇಳ್ತಾನೆ ಇದ್ರು ತೋರಿಸ್ಕೊಬರ್ಬೇಕು ಹೋಗೋಣ ಅಂತ ಅಂದ್ಬಿಟ್ಟು. ಹಾಗಾಗಿ ಇವಾಗ ಹೋಗ್ತಾ ಇದ್ದೀವಿ. ಕೆಲಸ ಎಲ್ಲ ಮುಗಿಸ್ಬಿಟ್ಟು ಬೆಳಗ್ಗೆನೇ ಹೋಗಬೇಕು ಅಂತ ಅಂದ್ಕೊಂಡಿದ್ದು. ಸೊ ತೋಟದ ಹತ್ರ ಕೆಲಸ ಇರೋದು ಗೊತ್ತಿರಲಿಲ್ಲ, ನಮ್ಮ ಮನೆಯವರು ಅವಾಗ ಸಡನ್ನಾಗಿ ಹೇಳಿದ್ದು. ಹಾಗಾಗಿ ಇವಾಗ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಹೋಗ್ತಾ ಇದ್ದೀವಿ ತೋರಿಸ್ಕೊಂಬರೋಣ ಅಂತ ಅಂದ್ಬಿಟ್ಟು. ಇಲ್ಲಿ ನಮ್ಮ ಊರ ಪಕ್ಕನೇ ಒಂದು ಐದಾರು ಕಿಲೋಮೀಟ್ರ್ ಆಗುತ್ತೆ ಉದಯಪುರ ಅಂತ.
ಇಲ್ಲ ನಾನು ಹೇಳಿದ್ದೀನಿ ಡಾಕ್ಟರ್ ಕರ್ಕೊಂಡ್ ಬಾ ಅಂತ ಹೇಳಿ ಶನಿವಾರ.
ನಾನು ಹೇಳಿದ್ದೀನಿ ಅಂತ ಚೊಟ್ಟ ಒಯ್ ಬಂದಾಗ ಬೈಯಂಗ್ ಗೊತ್ತಿರ ಹೋಗಿದ್ಕೊಂಡು ಹೋಗ್ಬೇಕು. ನನ್ನ ಆಂಟಿ ನೋಡಿ ಎಷ್ಟು ರೆಡಿಯಾಗಿ ಬಂದಿದ್ದಾರೆ. ನಾನು ಮುಖ ತೊಳೆದಲ್ಲ ಹಂಗೆ ಕರ್ಕೊಂಡಿದ್ದೀನಿ. ಸ್ಟೈಲ್ ರಾಣಿ ಚೂರು ಉದ್ದಕ್ಕೆ ಹಿಡೀರಿ. ನೋಡಿ ಎಷ್ಟು ಸ್ಟೈಲ್ ಮಾಡ್ಕೊಂಬಂದಾರೆ ಅಂತ ಅಂದ್ಬಿಟ್ಟು ಆಂಟಿ
ಇಲ್ಲ ಫ್ರೆಂಡ್ಸ್, ಕಾಲೇ ತೊಳೆದಿಲ್ಲ, ಹಂಗೆ ಬಂದಿದ್ದೀನಿ. ಕೈ ನೋವು ಸಿಕ್ಕಾಪಟ್ಟೆ ನೋವು, ಆದ್ರೂ
ಕ್ಯಾಮ್ರಾ ಹಿಡ್ದ.
ಏನ್ ಮಾಡೋದು, ಮಾಡ್ಲೇಬೇಕಲ್ಲ.
ಸರಿ ಆಯ್ತು ಕಣವ, ದೂರ ಕಣ ನನಗೆ ನೋಡ್ಕೊಳಕ್ ಆಯ್ತಾ ಇಲ್ಲ. ಸರಿ ಆಯ್ತು ಸಾಕು.
ಎಲ್ಲರೂ ಮಾಡ್ತಾರೆ, ಎಲ್ಲ ಹೆಂಗಸ್ರು. ಅವ್ರು ಒಬ್ರೇನು ಮಾಡಲ್ಲ ತಾಳಿ, ನಾವು ಮಾಡ್ತೀವಿ.
ನೋಡಿ,
ಅವರು ಮಾಡ್ತಾರೆ.
ಅವರು ಮಾಡ್ತಾರೆ, ಹಾಲು ಕರೀತಾರೆ.
ಹ್ಞೂ, ಅಷ್ಟೇ ಅವರು.
ಹಾಲು ಕರಿಯೋದು ಮನೆ ಕೆಲಸ.
ಆದರೂ ಸ್ವಲ್ಪ ಗಟ್ಟಿಮುಟ್ಟಾಗಿ ಅರ್ಧಿಸ್ಕೊಂಡು ಇಟ್ಕೊಂಡಿರಂಗೆ ಕಾಣ್ತಾರೆ ಗೌಡ್ರನ್ನ. ಹ್ಞೂ.
ನಮ್ಮನ್ನೇ ಅದರ್ತಾರೆ ನಮ್ಮ ಮನೆಯವರು.
ಹಂಗಾದ್ರೆ ಒಂದು ಇಂಜೆಕ್ಷನ್ನೇ ಹಾಕ್ಸ್ತೀನಿ, ಬರ್ತೀನಿ ತಗೊಂಬಂದು. ಹಾಂ.
ಆಂಟಿ, ಇಂಜೆಕ್ಷನ್ ಹೆಂಗಿತ್ತು ಬಿಸಿ ಬಿಸಿದು?
ಹ್ಞೂ. ಅಯ್ಯೋ ಬೇಡ ಅನ್ಸುತ್ತು. ಒಂದು ಚುಚ್ತಾರೆ ಅಂದ್ರೆ ಅವ್ರು ಎರಡು ಚುಚ್ಚಿದ್ರು.
ಚೆನ್ನಾಗಿತ್ತಾ?
ಇಲ್ಲ, ಬೇಡ ಕಣಮ್ಮ.
ಚುಚ್ಚೋದು ವಿಡಿಯೋ ಮಾಡ್ಬೇಕಾಯ್ತು, ಶಿಸ್ಟ್ರು ಏನಾರು ಅಂದ್ಬಿಡ್ತಾರೆ ನಮ್ಗೆ ಸುಮ್ಮನೆ. ನೋಡ್ರಿ, ಕೊಡ್ರಿ ಫೋನ್.
ಹ್ಞೂ, ಮಾತ್ರ ಇದೇನು ಚೀಟಿ ಬೇಡವಾ?
ಅದ್ರೊಳಗೆ ಹಾಕೊಳ್ಳಿ. ಮಾತ್ರೆ ಯಾವಾಗ ಯಾವಾಗ ಅಂತ ಕೇಳೋಗಿ, ಡಾಕ್ಟ್ರ್ ಇರ್ತಾರೆ ಬೇಗ.
ಕೇಳೋಣ.
ಹ್ಞೂ. ಏನಾಂಟಿ, ಏನು ಹೇಳಿ?
ಚೀಟಿಗೆ ಇಷ್ಟ ಆಯ್ತೆ ಅಂತ ಬಿಲ್ ಬರ್ದಿರ್ತಾರ ಅಂತ.
ಡಾಕ್ಟ್ರು ಬರ್ಕೊಟ್ಟಿರ್ತಾರಲ್ಲ, ಅದ್ರಲ್ಲಿ ಕೇಳ್ತಿದ್ದೀರಾ?
ಅವ್ರು ಅಲ್ಲೇನು ಡಾಕ್ಟ್ರ್ ಎಲ್ಲೋ ಬರ್ದಿರೋದು.
ಇದರಲ್ಲಿ ದುಡ್ಡು ಎಷ್ಟಾಯ್ತು ಅಂತ ಅದನ್ನು ಬರ್ದಿರ್ತಾರ ಅಂತ ಕೇಳ್ತಿದಾರೆ, ಹೇಳಿ ಫ್ರೆಂಡ್ಸ್ ನೀವೇ.
ಅಲ್ಲ, ಇಂಜೆಕ್ಷನ್ ಮಾತ್ರೆ ಬರ್ದಾರೆ.
ಹ್ಞೂ, ದುಡ್ಡು ಎಷ್ಟಾಯ್ತು ಅಂತ ಬರ್ದಲ್ಲ ನೋಡ್ರಿ. ಯಾಕೆ ಆ ಅಂಕಲ್ಗೆ ಅಷ್ಟಾಯ್ತು ಇಷ್ಟಾಯ್ತು ಅಂತ ಸುಳ್ಳು ಹೇಳಕ್ಕೆ.
ಅಲ್ಲೇ ಅಲ್ವಾ? I
high high
I bye.
High ಬಿಡಿ.
ಏನೋ ತಿನ್ನನ್ ಬರ. ಪಾನಿಪುರಿ ತಿನ್ನದ? ಏನ್ ತಿಂತೀಯ? ಏನ್ ಹಿಂಗಂದಿದ್ದೀನಿ ನಾನು?
ಕುತ್ಕೊ ಬನ್ನಿ. ಹ್ಞೂ, ತಿಂತೀನಿ ಸಾಕು.
ಕೊಡುವೈತೆ ಅಂತ.
ಸಾಕು, ತುಪ್ಪ ಬೇಡ ಜಾಸ್ತಿ.
ಹ್ಞೂ.
ಕೆಮ್ಮು ಕೆಮ್ಮು ಕೆಮ್ಮು. ಇಸ್ಕೊಳ್ಳಿ ಚಿನ್ನಮ್ಮ. ಓಹೋ,
ಇದೇನವ ಕುಳ್ಳ?
ಹಾಂ ಹಾಂ, ಏನೇ
ಯಾಕೆ ರಿಸ್ಕತೆ ಅಲ್ಲವೋ? ನಾನೇನು ಮಾಡೋಕ್ಕಾಗ ಸಾಕಾಯ್ತು.
ನೋಡಿ ಹೆಂಗೆ ಸಿಹಿ ಸರ್. ಏ ಹಾ ಆಂಟಿ, ಖಾರ ಆಯ್ತಾ?
ಹ್ಞೂ. ಇಲ್ಲ,
ಇವತ್ತು ಅರ್ದು ಬಿಟ್ಟಿದ್ದೀರಾ?
ರುಬ್ಬ ಮಾಡಿದೆ. ನೀನು ಹಂಗೆ ಕಟ್ ಮಾಡಿ ಮಾಡೈತೆ ಅನ್ಕಂಡ್ಯಾ?
ಹ್ಞೂ
ಹ್ಞೂ, ಮೆಣ್ಸಿನ್ಕಾಯಿ ಸಖತ್ ಖಾರಾಗಿತ್ತು. ರುಬ್ಬಿದೆ ಆಯ್ತು. ನೀನು ಮಾಡಿದ್ದೆಲ್ಲ ಒಂದಿನ ರುಬ್ಬಿ ಹಂಗೆ ಮಾಡೋಣ ಅಂತ ಮಾಡಿದೆ.
ಹ್ಞೂ.
ಯಾಕೆ ಏನೇನು
ಓಯ್, ಯಾಕೆ?
ಹ್ಞೂ, ಬ್ಯಾಡಾದ್ರೆ ಬಂದು ಕೊಡೆ, ಅದೇ ಅಂತ ಕೊಡು. ಖಾರ ಆಯ್ತೈತೆ, ಅದೇ ಬೇಕು.
ಕರುಂಗುಡ್ತೈತಾ?
ಪರವಾಗಿಲ್ಲ.
ಬೆಳಿಗ್ಗೆ ಬಂದು ತಿಂದದ ಈಗ ಫಲ ಇದು ತಿನ್ಬೋದಾಯ್ತು. ಈಗ ರೊಟ್ಟಿ ಈಗ ಬ್ಯಾಡವಾಗಿತ್ತು. ಮಧ್ಯಾಹ್ನ ಟೈಮ್ ಯಾರ
ಈ ಎಗ್ ಬಿರಿಯಾನಿ ಬಿಸಿ ತಿನ್ನೋಕ್ಕಾಗಲ್ಲ ಇದ್ದಾರೆ, ಬಿಸಿನಾರ ಮಾಡ್ಕೊಂಡು ತಿನ್ಬೋದು ರೊಟ್ಟಿನ.
ಅದು ಬಿಸಿ ಮಾಡೋಕ್ಕಲ್ವಾ?
ಹ್ಞೂ, ಬಿಸಿ ಬೇಡ ಮಾಡ್ಕೊಂಡು ಬೇರೆ ಕುತ್ಕೋತಾರೆ.
ಏನ ಮತ್ತೆ ಇದು ಬಿಸಿ ಮಾಡ್ಬೋದಂತ ಅದು ಬಿಸಿ ಬೇಡ ಮಾಡ್ತಾರಂತೆ.
ಅಗ್ಗಿಕಾಯ್ತಲ್ಲ ಫ್ರೆಂಡ್ಸ್,
ಕಣ್ಣು ಮುಚ್ಕೊಂಡು ಐತೈತೆ, ಇದು ಬೇಡವಾ?
ಕಡ್ಕೋತಲ್ಲ ಐತೆ.
ಕುಳ್ಳ ಮೆತ್ತಗೈತೆ. ಓ, ನಾನು ಆನೈತೈತೆ ಕುಳ್ಳ.
ಏ ಇಸ್ಕೊಳೆ. ಇಷ್ಟನ್ನ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಒಂಚೂರು ಅದ್ರ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.